Dharmasthala ದಲ್ಲಿ ಒಂದು ವಿಷಯವನ್ನು ಮಾತನಾಡೋದು ಅಂತ ಹೇಳಿದ್ರೆ, ನನ್ನ ಪ್ರಕಾರ ಅದು ಧರ್ಮಕ್ಕೆ ಸಂಬಂಧಪಟ್ಟಂತೆ ವಿಷಯವನ್ನು ಕುರಿತು ಮಾತನಾಡೋದು ಅಂತ ಹೇಳಿದ್ರೆ ಅದೇನೇ ಒಂದು ಕ್ವಾಲಿಫಿಕೇಶನ್. ಅಂದರೆ ನೀವು Dharmasthala ಕ್ಕೆ ಬಂದು ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದೀರಾ, ಅದಕ್ಕೆ ನಿಮಗೆ ಪೂಜ್ಯ ಖಾವಂದ್ರಿಂದ ಇನ್ವಿಟೇಷನ್ ಬಂದಿದೆ ಅಂತ ಹೇಳಿದ್ರೆ ನಿಮಗೆ ಅನೇಕ ಪುಣ್ಯಗಳು ಲಭಿಸಿದೆ, ಆಶೀರ್ವಾದ ಲಭಿಸಿದೆ ಅಂತ ಅರ್ಥ. GP Rajaratnam ಅಂತ ಕನ್ನಡದ ಬಹಳ ದೊಡ್ಡ ಕವಿಗಳು, ರತ್ನನ್ ಪದ ಬರೆದೋರು, ಹೇಳ್ಕಳಕ್ ಒಂದ್ಸೂರು, ಅದು ಬಹಳ ಫೇಮಸ್ ಆಗಿರೋ ಹಾಡು. ಅವರು ಜೈನ ಧರ್ಮದ ಬಗ್ಗೆ, ಅವರು ಹುಟ್ಟಿನಿಂದ ವೈಷ್ಣವರು, ಅಯ್ಯಂಗಾರ್ಸ್, ಶ್ರೀ ವೈಷ್ಣವರು. ಅವರು ಹೇಳ್ತಾ ಇದ್ರು, ಅವರು ಜೈನ ಧರ್ಮದ ಬಗ್ಗೆ ಅಥವಾ ಜೈನ ಮತಧರ್ಮದ ಬಗ್ಗೆ ಮಾಡಿರೋ ಕೆಲಸ ಇಷ್ಟು ದಪ್ಪದ್ದು 2 ಸಂಪುಟಗಳ ಪುಸ್ತಕ ಇದೆ. ಆ ಪುಸ್ತಕದ ಮುನ್ನಿನಲ್ಲಿ ಜೋಸೆಫ್ ಸರ್ ಅವ್ರು ಹೇಳ್ತಾರೆ, ರಾಜರತ್ನಂ ಅವರು, ಹಿಂದಿನ ಯಾವುದೋ ಭವದಲ್ಲಿ, ಭವ ಅನ್ನೋದು ಜೈನರ ಶಬ್ದ, ಹಿಂದಿನ ಯಾವುದೋ ಒಂದು ಭವದಲ್ಲಿ ಆ ಪೂಜ್ಯ ಬಾಹುಬಲಿ ಸ್ವಾಮಿ ತಪಸ್ ಮಾಡುವಾಗ ಆ ಬಾಹುಬಲಿ ಸ್ವಾಮಿಯ ಸುತ್ತ ಹುತ್ತ ಬೆಳೆಯುತ್ತೆ. ಅದು ನೋಡ್ಬೋದು ನಾವು, ಇಲ್ಲಿರ್ತಕ್ಕಂಥದ್ದು ಬೇರೆ ಬೇರೆ ಕ್ಷೇತ್ರಗಳಲ್ಲಿರುವಂಥ ಬಾಹುಬಲಿ ಸ್ವಾಮಿಯ ವಿಗ್ರಹವನ್ನು ನೋಡ್ಬೋದು. ಆ ಹುತ್ತವನ್ನು ಕಟ್ಟುವಾಗ ಬೇಕಾದ ಮಣ್ಣಿದೆಯಲ್ಲ, ಆ ಮಣ್ಣನ್ನು ತಂದು ಕೂಡಿಸುವ ಒಂದು ಹುಳುವಾಗಿ ನಾನಿದ್ದೆ. ಅದಕ್ಕಾಗಿಯೇ ನಾನು ಈ ಜನ್ಮದಲ್ಲಿ ಜೈನ ಧರ್ಮದ ಬಗ್ಗೆ ಬರೆಯುವ ಯೋಗ್ಯತೆಯನ್ನು ಸಂಪಾದಿಸಿದ್ದೀನಿ ಅಂತ doctor GP. Rajaratnam by birth Shri ವೈಷ್ಣವರು ಅವರು ಈ ಮಾತನ್ನು ಹೇಳ್ತಾರೆ. ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರೋರು ಚಂದ್ರಪ್ರಭ ಸ್ವಾಮಿ ತೀರ್ಥಂಕರರು ಉಪಾಸಕರು. ಜೈನ ಧರ್ಮದಲ್ಲಿ 24 ಜನ ತೀರ್ಥಂಕರರು, ಅದಕ್ಕಿಂತ ಮುಂಚೆ 14 ಜನ ಮನುಗಳು. ಇದನ್ನು ಹೇಳೋದಿಲ್ಲ, ತುಂಬ ಜನ ಜೈನ ಧರ್ಮದ ಅಧ್ಯಯನ ಮಾಡಿದವ್ರಿಗೆ ಗೊತ್ತಿರುತ್ತೆ. ನಾನು ಆ ಸಬ್ಜೆಕ್ಟ್ ಬಗ್ಗೆನೇ 4 ವರ್ಷ PhD ಪೂರ್ತಿ ಮಾಡಿದವನು. ಜೈನ ಧರ್ಮದ ಬಗ್ಗೆನೇ ನನ್ನ ಅಧ್ಯಯನ ನಡೆದಿದ್ದು. ನಮ್ಮೂರು ಹಾಸನ. ಅಲ್ಲಿ ಮನುಷ್ಯ ಕುಲ ವಿಕಾಸ ಆಗ್ತಾ ಬರಬೇಕಾದ್ರೆ ಅದಕ್ಕೊಂದು ಡೀಸೆನ್ಸಿ ಬೇಕು, ಅದಕ್ಕೊಂದು ಸಭ್ಯತೆ ಬೇಕು. ಆ ಸಭ್ಯತೆಯನ್ನು ಕಲಿಸಿದಂಥ 14 ಜನ ಮಹಾಪುರುಷರಿಗೆ ಜೈನ ಪುರಾಣಗಳಲ್ಲಿ, ಜೈನ ಆಗಮಗಳಲ್ಲಿ ಮನುಗಳು ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಮನು ಅನ್ನೋ ಪದದ ಅರ್ಥ ಟು ಥಿಂಕ್ ಅಂತ ಅರ್ಥ. ಮನು ಮೀನ್ಸ್ ಥಿಂಕರ್. ಆ ಮನು ಶಬ್ದದಿಂದಲೇ ನಾವೆಲ್ಲ ಮನುಷ್ಯರಾಗಿರೋದು. ಮನೆಯೇವ ಮನುಷ್ಯಾಣಾಂ ಕಾರಣಂ ಕರ್ಮಬಂಧಯೋಹ ಅನ್ನೋ ಮಾತಿದೆಯಲ್ಲ, ನಮಗೆ ಮನುಷ್ಯತ್ವ ಬಂದಿರೋದು ಎರಡು ಕೈ ಇದೆ ಎರಡು ಕಾಲಿದೆ ಅನ್ನೋ ಕಾರಣಕ್ಕಲ್ಲ, ನಮಗೆ ಥಿಂಕಿಂಗ್ ಕೆಪಾಸಿಟಿ ಇದೆ. ಅದನ್ನೇ ಆಗ ತನಕ ಪೂಜ್ಯ ಸ್ವಾಮೀಜಿಗಳು ಹೇಳಿದ್ರು, ಧೃತಿ, ಕ್ಷಮ ಇತ್ಯಾದಿಗಳನ್ನು ತೆಗೆದುಕೊಂಡು what is good, what is bad, ಮತ್ತೆ ಆ ಗುಡ್ ಮತ್ತೆ ಬ್ಯಾಡ್ ಅನ್ನು ಪ್ರತ್ಯೇಕಿಸಿ ನಾನು ಒಳ್ಳೇದನ್ನೇ ಆಚರಿಸ್ತೀನಿ ಎಷ್ಟೇ ಕಷ್ಟ ಬಂದ್ರುವೆ ಅನ್ನುವುದನ್ನು ಹೇಳೋದು ಮನುಷ್ಯರಿಗೆ ಮಾತ್ರ ಇದೆ. ಈಗ ನಮ್ಗೆ ಹಸುವಾಗಿರುತ್ತೆ, ಮನೆಯಲ್ಲಿ ಎರಡೇ ರೊಟ್ಟಿ ಇರುತ್ತೆ, ಒಬ್ರು ಗೆಸ್ಟ್ ಬರ್ತಾರೆ, ಒಬ್ರು ಗೆಸ್ಟ್ಗೆ ಒಂದು ರೊಟ್ಟಿ ಕೊಡ್ತೀವಿ, ಎರಡನೇ ರೊಟ್ಟಿ ಅವ್ರ ಜೊತೆ ನಾವು ತಟ್ಟೆಲಿ ಹಾಕ್ಕೊಂಡು ಚಟ್ನಿ ಪುಡಿನೋ ಚಟ್ನಿನೋ ಹಾಕ್ಕೊಂಡು ಇನ್ನೇನು ತಿನ್ನೋಣ ಅಂತ ಇನ್ನೊಬ್ರು ಗೆಸ್ಟ್ ಬರ್ತಾರೆ. ಅವಾಗ ಏನು ಮಾಡಬೇಕು? ಅವಾಗ ನಮ್ಮ ತಟ್ಟೆ ಬನ್ನಿ ಬನ್ನಿ ನಿಮಗೋಸ್ಕರನೇ ಮಾಡಿದ್ದು ಅಂತ ಅದನ್ನು ಕೊಡೋದು. ಹೋಗ್ಲಿ ಅಂತ ಹೇಳಿ ಮನೆಯಲ್ಲಿ ಬರೀ ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇದ್ದೀನಿ, ಕಥೆನೇ ಹಂಗಿರೋದು. ಒಂದು ಲೋಟ ನೀರು ಮಾತ್ರ ಇರುತ್ತೆ, ಒಂದೇ ಒಂದು ಲೋಟ ನೀರ್ನಾರು ಕುಡಿಯೋಣ ಹೊಟ್ಟೆ ಹಸಿತಿದೆ ಅಂತ ಹೋದ್ರೆ ಮೂರನೇ ಗೆಸ್ಟ್ ಬರ್ತಾರೆ, ಅಯ್ಯೋ ನಿಮಗೋಸ್ಕರನೇ ಕಾಯ್ತಾ ಇದ್ದೆ, ಬನ್ನಿ ರೊಟ್ಟಿ ಮಾಡ್ಕೊಡ್ತೀನಿ, ಅಲ್ಲಿ ತನಕ ನೀರು ಕುಡಿ ಅಂತ ಹೇಳ್ತಾರೆ. ಹಿಂಗೆ ಬೇರೆ ಬೇರೆಯವ್ರನ್ನ ಅಕೊಮಡೇಟ್ ಮಾಡ್ತಾ ಹೋಗೋದಿದೆಯಲ್ಲ, ಬೇರೆ ಬೇರೆಯವ್ರನ್ನ ಒಳಗೊಳ್ತಾ ಹೋಗೋದಿದೆಯಲ್ಲ, ತಬ್ಬಿಕೊಳ್ಳೋ ವಿಶ್ವವನು ಮಂಕುತಿಮ್ಮ, ತಬ್ಬಿಕೊಳ್ಳೋ ವಿಶ್ವವನು ಮಂಕುತಿಮ್ಮ, ಇದು DVG ಅವ್ರು ಹೇಳಿದ ಮಾತು. ತಬ್ಬಿಕೊಳ್ಳೋದು ಅಂದ್ರೆ ಎಲ್ಲರನ್ನೂ ಹೋಗಿ ತಬ್ಬಿಕೊಳ್ಳೋದು ಅಂತ ಅರ್ಥ ಅಲ್ಲ, ಎಲ್ಲರನ್ನೂ ನೀನು ಆದರಿಸು ಅಂತ. ಇದು ಜೈನ ಧರ್ಮದಲ್ಲಿ ಇರ್ತಕ್ಕಂಥ ಬಹಳ ದೊಡ್ಡ ಗುಣ. ಆವಾಗಲೇ ಪೂಜ್ಯರಾದ ಖಾವಂತರು ಹೇಳ್ತಾ ಹೇಳಿದ್ರು, ಶ್ರೀಯುತ ಹೆಗಡೇಜಿಯವರು, ಲೀವ್ let leave, ಇದು ಜೈನ ಧರ್ಮದ ಮುಖ್ಯವಾದ ತತ್ವ. ಜೀವೋ ಜೀವಸ್ಯ ಜೀವನಂ, ನೀನು ಜೀವನವನ್ನು ಮಾಡು, ಬೇರೆಯವರನ್ನು ಜೀವನವನ್ನು ಮಾಡುವಂತೆ ಬಿಡು. ಹೇಗೆ? ಅಹಿಂಸಾತ್ಮಕವಾಗಿ. ಅದು ಅಂಡರ್ಲೈನಿಂಗ್ ಜೈನ ಧರ್ಮದಲ್ಲಿ. ಅಹಿಂಸಾತ್ಮಕವಾಗಿ ಅಂದ್ರೆ ಅವರು ಹೇಗೇಗೋ ಜೀವನ ಮಾಡಲಿ, ನೀನು ಹೇಗೇಗೋ ಜೀವನ ಮಾಡಲಿ ಅಂತಲ್ಲ, ಅವರು ಅಹಿಂಸಾತ್ಮಕವಾಗಿ ಜೀವಿಸುವಂತೆ ಬಿಡು, ನೀನು ಕೂಡ ಅಹಿಂಸಾತ್ಮಕವಾಗಿ ಜೀವನವನ್ನು ಮಾಡು. ಇದು ಲೀವ್ ಅಂಡ್ let leave ಅಂತ ಭಗವಾನ್ ಮಹಾವೀರ ಸ್ವಾಮಿಗಳು ಹೇಳಿದ ಮಾತಿದ್ದು. ಜೈನ ಧರ್ಮದ 24ನೇ ತೀರ್ಥಂಕರರು ಮಹಾವೀರ ಸ್ವಾಮಿಗಳು. ನಾನು ಹುಟ್ಟಿನಿಂದ ವೈದಿಕ ಪರಂಪರೆಯಿಂದ ಬಂದವನು, ಅಧ್ಯಯನ ಮಾಡಿರೋದು ಜೈನ ಮತ ಧರ್ಮದ ಬಗ್ಗೆ PhD, ಬೌದ್ಧ ಧರ್ಮದ ಬಗ್ಗೆ ಗ್ರಂಥಗಳನ್ನು ಬರೆದಿದ್ದೀನಿ, ಜೈನ ಧರ್ಮದ ಬಗ್ಗೆ ಗ್ರಂಥಗಳನ್ನು ಬರೆದಿದ್ದೀನಿ, ತಂತ್ರಶಾಸ್ತ್ರದ ಬಗ್ಗೆ ಗ್ರಂಥಗಳನ್ನು ಬರೆದಿದ್ದೀನಿ. ಎಲ್ಲೇ ಹೋದ್ರೂ ಬೆಳಗ್ಗೆ ಎದ್ದು ನಾನು ಕರಾಗ್ರೆ ವಸತೆ ಅಂತ ಹೇಗೆ ಹೇಳ್ತೀನೋ ಹಾಗೆ ನಾನು ಈಗಲೂ ಕೂಡ ಮಂಗಲಂ ಭಗವಾನ್ ವೀರೋ, ಮಂಗಲಂ ಗೌತಮೋ ಗಣಿ, ಮಂಗಲಂ ಕುಂದ ಕುಂದಾದ್ಯೋ ಜೈನ ಧರ್ಮೋಸ್ತು ಮಂಗಲಂ. ಮಂಗಲಂ ಭಗವಾನ್ ವೀರೋ, ವೀರ ಅನ್ನುವುದು ಮಹಾವೀರ ಸ್ವಾಮಿ ಹೆಸರು.
ಮಹಾವೀರರು ಅಂತ ನಾವು ಹೇಳೋದೇ ಇಲ್ಲ, ಮಹಾವೀರ ಸ್ವಾಮಿ ಅಂತಲೇ ಹೇಳೋದು. ಅವರಿಗೆ ಅವರ ಹೆಸರಿನಲ್ಲಿ ನಮಗೆ ಜಗತ್ತಿಗೆ ಮಂಗಳವಾಗಲಿ ಅಂತ ನೆಪಸ್ಕೊಳ್ಳೋದು. ಮಂಗಲಂ ಭಗವಾನ್ ವೀರೋ, ಮಂಗಲಂ ಗೌತಮೋ ಗಣಿ. ಗೌತಮ ಗಣಧರರು ಇವತ್ತು ಎಷ್ಟು ಜನ ಗೊತ್ತಿದ್ದಾರೆ ಜನರಲ್ ಆಗಿರೋ ಹಿಂದೂ ಸಮಾಜಕ್ಕೆ, ಭಾರತೀಯ ಸಮಾಜಕ್ಕೆ. ಮಹಾವೀರ ಸ್ವಾಮಿಗಳಿಗೆ, ತೀರ್ಥಂಕರರಿಗೆ ಸಂಪೂರ್ಣವಾದ ಕೈವಲ್ಯ ಜ್ಞಾನ ಉದಯವಾದಾಗ ಆ ಅಮಿತವಾದ ಆನಂದ, ಅಮಿತವಾದ ಶಾಂತಿಯಲ್ಲವರು ಮೌನವಾಗಿದ್ಬಿಡ್ತಾರೆ. ಆಗ ಒಂದು ಸಮವಸರಣ ಮಂಟಪ ನಿರ್ಮಾಣವಾಗುತ್ತೆ. ಸಮವಸರಣ ಮಂಟಪ ಅಂದ್ರೆ ಅವರು ಜ್ಞಾನವನ್ನ ಏನು ಪಡ್ಕೊಂಡಿದ್ದಾರೆ ಅದನ್ನು ಲೋಕ ಕಲ್ಯಾಣಕ್ಕೋಸ್ಕರ ಕೊಡ್ಲಿಕ್ಕೆ ಬೇಕಾದಂತ ಒಂದು ವ್ಯವಸ್ಥೆ. ಇಲ್ಲಿ ಹೇಗೆ ಪಶು ಪಕ್ಷಿಗಳು ಒಟ್ಟಿಗೆ ಬಂದು ಒಂದು ಕ್ರೂರ ಮೃಗ ಒಂದು ಸಾಧು ಮೃಗ ಒಂದೇ ಕೊಳದಲ್ಲಿ ನೀರು ಕುಡಿಯುತ್ತೆ ಅನ್ನೋ ಚಿತ್ರ ಇಲ್ಲಿದೆಯೋ, ಅದೇ ರೀತಿ ಬೇರೆ ಬೇರೆ ಸ್ವಭಾವಗಳಿರುವ ಪ್ರಾಣಿಗಳೆಲ್ಲ ಮತ್ತು ಮನುಷ್ಯರು, ಪಕ್ಷಿಗಳು ಎಲ್ಲ ಬಂದಲ್ಲಿ ಸೇರ್ಕೊಳ್ತವೆ. ಆಗ ಮಹಾವೀರ ಸ್ವಾಮಿಗಳು ಮೌನದಿಂದ ಉಪದೇಶವನ್ನ ಮಾಡಿದ್ರು ಅಂತ ಜೈನ ಆಗಮಗಳಲ್ಲಿ ಬರುತ್ತೆ. ಮೌನದಿಂದ ಉಪದೇಶ ಮಾಡೋದು ಹೆಂಗೆ? ಕಾಲೇಜ್ನಲ್ಲಿ, ಸ್ಕೂಲಲ್ಲಿ ಟೀಚರ್ ಬಾಯಿ ಬಿಟ್ಟು ಮಾತಾಡಿದ್ರೆ ಹುಡುಗರು ಕೇಳಿಸ್ಕೊಳ್ತಾ ಇರಲ್ಲ, ಸೈಲೆನ್ಸ್ ಸೈಲೆನ್ಸ್ ಅಂತಿರ್ತಾರೆ ಟೀಚರು. ಅಂಥದ್ರಲ್ಲಿ ಮಹಾವೀರ ತೀರ್ಥಂಕರರು ಮೌನದಿಂದ ಉಪದೇಶವನ್ನು ಮಾಡಿದ್ರಂತೆ. ಅಲ್ಲಿ ಇದ್ದಂಥ ಒಬ್ರು ಅವರ ವಿಚಾರವನ್ನು ಸಂಪೂರ್ಣವಾಗಿ ಆ ಮೌನದಿಂದ ಬಂದ ತರಂಗವನ್ನು ಗ್ರಹಿಸಿದ್ರು. ಅವರು ಗೌತಮ ಗಣಧರರು. ಪ್ರತಿಯೊಬ್ಬ ತೀರ್ಥಂಕರರಿಗೆ ಒಬ್ಬರು ಗಣಧರರು ಅಂತ ಇರ್ತಾರೆ. ಅವರು ತೀರ್ಥಂಕರರಿಂದ ಬಂದ ಜ್ಞಾನವನ್ನು ಗ್ರಹಿಸಿಕೊಂಡು ಲೋಕಕ್ಕೆ ಬೇಕಾದಂತಹ ಶ್ರುತಿಯನ್ನ, ಅಂದ್ರೆ ಜೈನ ವೇದವನ್ನ ಅಥವಾ ಜೈನ ಆಗಮವನ್ನ ಜಗತ್ತಿಗೆ ಕೊಡ್ತಾರೆ. ಹೇಗೆ ವೈದಿಕರಲ್ಲಿ ಅವರು ಓದುವ ರಾಮಚರಿತ್ಮಾನಸ ಅಥವಾ ಭಗವದ್ಗೀತೆ, ರಾಮಾಯಣ ಗ್ರಂಥಗಳನ್ನು ಇಟ್ಕೊಳ್ಳುವಂತ ಒಂದು ಕಟ್ಟಿಗೆಗೆ, ಹೀಗಿರುವಂತ ಒಂದು ಕಟ್ಟಿಗೆಗೆ ವ್ಯಾಸಪೀಠ ಅಂತ ಕರೀತಾರೋ, ಹಾಗೆ ಜೈನ ಮತಧರ್ಮದಲ್ಲಿ, ಜೈನ ಧರ್ಮದಲ್ಲಿ ಅದಕ್ಕೆ ಶ್ರುತಪೀಠ ಅಂತ ಕರೀತಾರೆ. ಶ್ರುತಪೀಠ ಅನ್ನುವುದು ಅದನ್ನು ಕರೆಯುವಂಥದ್ದು. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವರು ವ್ಯಾಸಪೀಠ ಅಂತ ಕರೀತಾರೆ, ಇವರು ಶ್ರುತಪೀಠ ಅಂತ ಕರೀತಾರೆ. ಏನೇ ಕರೆದ್ರೂ ಜ್ಞಾನದ ಆರಾಧನೆ ನಡೆಯುತ್ತೆ, ಜ್ಞಾನಕ್ಕೆ ಸಂಬಂಧಪಟ್ಟಂತ ಗೌರವವನ್ನ ಕೊಡ್ತಾರೆ. ಅವಾಗಲೇ ಹೇಳದ್ನಲ್ಲ ಮೌನದ ಬಗ್ಗೆ, ಯಾವಾಗ್ಲೂ ವಿಸ್ಡಮ್ ಸ್ಪೀಕ್ಸ್ ಥ್ರೂ ಸೈಲೆನ್ಸ್. ಅತ್ಯುನ್ನತವಾದ ಜ್ಞಾನ ಅದು ಮೌನದಲ್ಲೇ ಬರೋದು, ಟ್ರ್ಯಾಂಕ್ವಿಲಿಟಿ, ಶಾಂತಿಯಲ್ಲೇ ಬರುವಂಥದ್ದು ಅದು. ಆ ಶಾಂತಿಯಲ್ಲಿ ಬರುತ್ತಲ್ಲ, ಅದು ಜಗತ್ತಿಗೆ ಇನ್ನೊಂದು ಹಂತದಲ್ಲಿ ಇಳಿದು ಬರುತ್ತೆ. ಮೂಕ ಮೌನ ತೂಕ ಮೀರಿ ದನಿಯು ಹುಟ್ಟಿತಣ್ಣ, ಅಂತರಂಗದ ಮೃದಂಗ ಅಂತತೋಂತ ತಾನ ಚಿತ್ತ ಅನ್ನುವಂಥ ಪದ್ಯ ನೀವು ಬೇಂದ್ರೆ ಅವ್ರದ್ದು ಕೇಳಿಸ್ಕೋಬಹುದು. ಅಲ್ಲಿ ಬರೋದು ಅದೇನೆ. ಆ ಘನ ಮೌನ ಇದೆಯಲ್ಲ, ಅದು ಉಕ್ಕಿ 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 ಬಂದು ಮಾತಾಗಿ ಹೊರಗಡೆ ಬರುತ್ತೆ. ಖಾಲಿ ಖಾಲಿ ಮಾತಾಡಿದ್ರೆ ಯಾರೂ ಕೇಳಿಸ್ಕೊಳ್ಳೋದಿಲ್ಲ. ಮಹಾವೀರ ಸ್ವಾಮಿಗಳನ್ನು ಕೇಳ್ತಾರೆ ಜೈನ ಆಗಮದಲ್ಲಿ, ಒಬ್ಬ ವ್ಯಕ್ತಿ ಮಲಗಿರೋದು ಒಳ್ಳೇದೋ ಎದ್ದಿರೋದು ಒಳ್ಳೇದೋ ಅಂತ. ಇದನ್ನ ಮಿರ್ಜಿ ಅಣ್ಣಾರಾಯರು ಅವರ ಜೈನ ಧರ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಸೇಡಬಾಳ ಅಂತ ಉತ್ತರ ಕರ್ನಾಟಕದಲ್ಲಿ ಒಂದು ಸಣ್ಣ ಹಳ್ಳಿ, ಅಲ್ಲಿ ಶಿಕ್ಷಕರಾಗಿದ್ದುಕೊಂಡು ಜೈನ ಧರ್ಮದ ಬಗ್ಗೆ 700-800 ಪುಟಗಳ ಗ್ರಂಥವನ್ನು ಬರೆದಿದ್ದಾರೆ.
ಅವಾಗ ಮಹಾವೀರ ಸ್ವಾಮಿಗಳನ್ನು ಕೇಳಿದಾಗ ಏನು ಪ್ರಶ್ನೆ, ಮನುಷ್ಯ ಮಲಗಿರೋದು ಒಳ್ಳೇದೋ ಎದ್ದಿರೋದು ಒಳ್ಳೇದೋ ಅಂತ. ಏನು ಬಹಳ ದೊಡ್ಡ ಫಿಲಾಸಫಿ, ಸ್ಪಿರಿಚುವಲ್ ಕ್ವಶನ್ ಕೇಳಲ್ಲ. ಅದಕ್ಕೆ ಮಹಾವೀರರು ಹೇಳ್ತಾರೆ, ಆ ಮನುಷ್ಯ ಒಳ್ಳೆಯವನಾಗಿದ್ರೆ ಎದ್ದಿರೋದು ಒಳ್ಳೇದು, ಲೋಕಕಂಟಕನಾಗಿದ್ರೆ ಮಲಗಿರೋದೇ ಒಳ್ಳೇದು ಅಂತ. ಹೆಂಗಿದೆ ಆನ್ಸರ್ ನೋಡಿ ಇದು. ಅಂದ್ರೆ ನಿನ್ನ ಸ್ವಭಾವದ ಮೇಲೆ ನೀನು ಎದ್ದಿರ್ಬೇಕೋ ಅಥವಾ ಮಲಗಿರ್ಬೇಕು ಅನ್ನೋದು ನಿನ್ನ ಕರ್ಮವೇ ನಿನಗೆ ನಿರ್ದೇಶನವನ್ನು ಕೊಡುತ್ತೆ. ಜೈನ ಧರ್ಮದಲ್ಲಿ ಬಹಳ ಮುಖ್ಯವಾದ ವಿಚಾರ ಕರ್ಮಕ್ಕೆ ಕೊಟ್ಟಿರುವಂಥದ್ದು. ನೀನು ನಿನ್ನ ಉತ್ತಮ ಕ್ಷಮ, ಅವಾಗ ಹೇಳಿದ್ರಲ್ಲ ಸ್ವಾಮೀಜಿ ದಶಧರ್ಮ ಲಕ್ಷಣ, ಅದೆಲ್ಲ ದಶಲಕ್ಷಣ ಪರ್ವ ಅನ್ನೋ ಒಂದು ಹಬ್ಬ. ಅದನ್ನ ಜೈನರು ಮಾಡುವ ಎಲ್ಲ ನೋಂಪಿಗಳು ವ್ರತಗಳಲ್ಲಿ ಕಿಂಗ್ಲಿ ಅಂತ ಕರೀತಾರೆ. ರಾಜ ಹಬ್ಬ ಇದು, ಬಹಳ ದೊಡ್ಡ ಹಬ್ಬ. ಕ್ಷಮೆ, ಉತ್ತಮ ಕ್ಷಮೆ, ಉತ್ತಮ ಆರ್ಜವ, ಬೇರೆ ಬೇರೆ 10 ಲಕ್ಷಣಗಳ ಬಗ್ಗೆ ಅವರ ಬಸದಿಗಳಲ್ಲಿ 10 ದಿನ ಉಪನ್ಯಾಸ ನಡೆಯುತ್ತೆ. ನಾನು ಅನೇಕ ಬಸದಿಗಳಲ್ಲಿ ಉಪನ್ಯಾಸ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಸಂಸ್ಕೃತದಲ್ಲಿ ಕನ್ನಡದಲ್ಲಿ ಬಹಳ ಒಳ್ಳೊಳ್ಳೆ ಗ್ರಂಥಗಳು ಬಂದಿದೆ. ಒಂದು ಪದ್ಧತಿ ಜೈನರಲ್ಲಿ ಮಾತ್ರ ಇರೋದೇನೆಂದ್ರೆ, ಒಂದು ಪೀಯೂಷ ಪರ್ವದ ಹಬ್ಬದ ಸಮಯದಲ್ಲಿ ನಾವು ಯಾರಿಗಾದ್ರೂ ಹರ್ಟ್ ಮಾಡಿದ್ರೆ ಮಡೆ ಮಾಡಿರ್ತೀವಿ. ಅದು ಬಸ್ ಹತ್ತುವಾಗ, ಟ್ರೈನ್ ಹತ್ತುವಾಗಿಂದ ಹಿಡಿದು ಫೋನಲ್ಲಿ, ಬಿಸ್ನೆಸ್ಗೆ, ಯಾವುದೋ ಕಾರಣಕ್ಕೆ ನಾವು ಹರ್ಟ್ ಮಾಡಿರ್ತೀವಿ. ಪರ್ಟಿಕ್ಯುಲರ್ಲಿ ಅವರಿಗೆ ಕ್ಷಮೆ ಕೇಳಬೇಕು. ಅವರಿಗೆ ಫೋನ್ ಮಾಡಿ, ಮೇಡಮ್ ಅಥವಾ ಸರ್ ಇಂಥ ದಿವಸ ನಾನು ನಿಮ್ಗೆ ಹಿಂಗೆ ಮಾಡಿದ್ದೆ, ದಯವಿಟ್ಟು ನನ್ಗೆ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಳ್ಳೋದ್ರಿಂದ ಒಂದು ಜೀವವಾಗಿ ನಿಮ್ಮ ಉನ್ನತಿ ಆಗತ್ತೆ ಅಂತ ಅವ್ರಿಗೂ, ಅವ್ರು ಕ್ಷಮಿಸ್ಬಿಟ್ಟಿರ್ಬೋದು. ಸ್ವಾಮಿಗಳು ಹೇಳಿದ್ರಲ್ಲ ಅವಾಗ ನೀವು ಕ್ಷಮಿಸ್ಬಿಡ್ಬೇಕು ಅಂತ, ಅವರು ಕ್ಷಮಿಸ್ಬಿಡ್ಬೋದು. ನಿಮ್ಮ ಮನಸ್ಸಿನಲ್ಲಿ ಇದೆಯಲ್ಲ ಅವ್ರಿಗೆ ಹರ್ಟ್ ಮಾಡಿದೆ ಅಂತ, ಆ ಭಾವನೆ ಸಾಯುವಾಗಲೂ ನಿಮ್ಮ ಜೊತೆಯಲ್ಲಿ ಬರುತ್ತೆ. ಅದು ಮುಂದಿನ ಜನ್ಮಕ್ಕೆ ನಿಮ್ಮ ಕರ್ಮದ ಭಾಗವಾಗಿ ಬರುತ್ತೆ. ಯಾಕೆಂದ್ರೆ ಈ ಜೈನರು, ಈ ಬೌದ್ಧರು, ಈ ಉಳಿದ ಹಿಂದೂಗಳು, ವೈದಿಕರು, ಈ ಜಾನಪದದ ಜನ ಅಥವಾ ಅದನ್ನ ಫಾಲೋ ಮಾಡುವ ಧರ್ಮೀಯರಿಗಿರುವ ಕಾಮನ್ ಪಾಯಿಂಟ್ ಏನಂದ್ರೆ ಕರ್ಮ ಸಿದ್ಧಾಂತವನ್ನು ಒಪ್ತಾರೆ. ಭಾರತೀಯ ಮೂಲದ ಎಲ್ಲ ಧರ್ಮಗಳು ಕೂಡ ಕರ್ಮವನ್ನು ಒಪ್ತಾರೆ. ಯಾರೋ ನಮ್ಗೇನೋ ಅನ್ಯಾಯ ಮಾಡಿಬಿಟ್ರು, ಯಾರತ್ರ ಯಾರೋ ದುಡ್ಡಿಸ್ಕೊಂಡಿದ್ರು ನಮ್ಮ ಹತ್ರ, ಕಷ್ಟಕಾಲ ಅಂತ 10,000 ರೂಪಾಯಿ ವಾಪಸ್ ಕೊಡ್ಲಿಲ್ಲ, ಅವಾಗ ನಾವೇನ್ ಮಾತಾಡ್ತೀವಿ? ಮೇಲ್ಗಡೆ ಒಬ್ಬ ಇದನ್ನ ನೋಡ್ಕೊಳ್ತಾನೆ ಹೋಗಿ ದೇವರು, ನಿನಗೆ ನನ್ನಿಂದ ನೀನು ಅನ್ಯಾಯ ಮಾಡಿರ್ಬೋದು, ಬಟ್ ನೋಡೋನೊಬ್ರು ಇದ್ದಾನೆ ಅಂತ ಹೇಳಿ. ನಾವು ಮಾಡೋರು 100 ಜನ ಇದ್ರೆ ನೋಡೋನೊಬ್ಬ ಇದ್ದಾನೆ, ಅವ್ನು ನಮ್ಮನ್ನು ಕಾಪಾಡ್ತಾನೆ ಅನ್ನೋದು ಭಾರತೀಯ ಧರ್ಮಗಳ ಮೂಲ. ಮೇಲ್ಗಡೆ ಯಾರೋ ಒಬ್ಬ ಇದ್ದಾನೆ, ಮಂಜುನಾಥನ ರೂಪದಲ್ಲಿ ಇದ್ದಾನೆ, ಬೇರೆ ಬೇರೆ ಪರಮಾತ್ಮನ ರೂಪದಲ್ಲಿದ್ದಾನೆ, ಅವ್ನು ನೋಡ್ತಾ ಇದ್ದಾನೆ. ಯಾಕೆ ಅಂದ್ರೆ ಅವನು ಜಗತ್ತಿನ ಚಕ್ಷು, ಜಗತ್ತಿನ ಕಣ್ಣು ಅಂತ ಹೇಳಿ ರಾಮಾಯಣದಲ್ಲಿ ಬರುವ ಆದಿತ್ಯ ಹೃದಯದಲ್ಲಿ ಬರುತ್ತೆ. ಅವನು ಅಂಶುಮಾಲಿ ಜಗಚ್ಚಕ್ಷು ಅನ್ನೋ ಮಾತು ರಾಮಾಯಣದಲ್ಲಿ ಅಗಸ್ತ್ಯರು ರಾಮನಿಗೆ, ಆ ರಾವಣನ ಕೊಲ್ಲಕ್ಕೆ ಅವನು ತುಂಬಾ ಕಷ್ಟಪಡುವಾಗ ಅಗಸ್ತ್ಯರು ರಾಮನಿಗೆ ಆದಿತ್ಯ ಹೃದಯ ಮಂತ್ರವನ್ನು ಹೇಳ್ಕೊಡ್ತಾರೆ. ಸೂರ ಸೋರ ರಮಾದಿತ್ಯ ದ್ವಾದಶಾತ್ಮ ದಿವಾಕರಃ ಅಂತ ಅದು ಶುರುವಾಗುತ್ತೆ. ಆ ಸೂರ್ಯ ಮಂತ್ರವನ್ನು ಹೇಳ್ಕೊಡುವಾಗ ಒಂದು ಗುಣವನ್ನ ರಾಮನಿಗೆ ಅಗಸ್ತ್ಯ ಮಹರ್ಷಿಗಳು ಹೇಳ್ತಾರೆ. ಏನಂದ್ರೆ, ನೋಡಪ್ಪ, ಈತ ಜಗಚ್ಚಕ್ಷು, ಜಗತ್ತಿಗೆ ಕಣ್ಣು ಅಂತ. ವಾಸ್ತವವಾಗಿ ರಾಮನೇ ಜಗತ್ತಿಗೆ ಕಣ್ಣು, ಅವನೇ ವಿಷ್ಣು ಆಗಿದ್ದವನು ಭೂಮಿ ಮೇಲೆ ರಾಮನಾಗಿ ಬಂದು ಅವನು ಮನುಷ್ಯ ರೂಪದ ಆಟವನ್ನ, ಲೀಲೆಯನ್ನ ನಡೆಸ್ತಾ ಇದ್ದಾನೆ. ಅವ್ರಿಗೆ ಆ ರೀತಿ ಉಪದೇಶವನ್ನು ಮಾಡ್ತಾರೆ.
ಇದನ್ನ ಕನ್ನಡದ ಪ್ರಸಿದ್ಧ ಕವಿ ಲಕ್ಷ್ಮೀಶ ಅವನ ಜೈಮಿನಿ ಭಾರತದ ಪ್ರಾರಂಭದಲ್ಲಿ ದೇವತಾ ಸ್ತುತಿಯನ್ನು ಮಾಡುವಾಗ ವಿಷ್ಣುವಿನ ಲಕ್ಷ್ಮಿಯ ಎಲ್ಲ ಸ್ತುತಿಯನ್ನು ಮಾಡಿ ಆಮೇಲೆ ಲವನ ಸಂದರ್ಭ ಬಂದಾಗ, ರಾಮನ ಮಗ ಲವನ ಕಥೆ ಬರುವಾಗ ಲವ ರಾಮನ ಇವನನ್ನು ಸೂರ್ಯನನ್ನು ಪೂಜೆ ಮಾಡಿ ಸ್ತೋತ್ರ ಮಾಡುವ ಒಂದು ಹಾಡು ಬರುತ್ತೆ. ಜಗಕ್ಕೆ ನೀನೊಂದು ಕಣ್ಣಾಗಿರ್ಪೆ, ಮೇಣ್ ಎರಡು ಪಥಗಳಲ್ಲಿ ಚಲಿಪೆ, ಮೂರು ಲೋಕಕ್ಕೆ ನೀನು ಸ್ವಾಮಿಯಾಗಿರುವೆ, ನಾಲ್ಕು ವೇದಗಳಿಗೂ ನೀನು ಮೂಲವಾಗಿರುವೆ, ಪಂಚಭೂತಗಳನ್ನು ನೀನು ಕಾಪಾಡುತ್ತಿರುವೆ, ಆರು ವೇದಗಳು ಅಥವಾ ಆರು ನೀನೇ, 5 ಇಂದ್ರಿಯ ಪ್ಲಸ್ ಮನಸ್ಸು ಸೇರಿ 6 ಇಂದ್ರಿಯಗಳಿಗೂ ನೀನೇ ಒಡೆಯ, 7 ರಥಗಳ ಮೇಲೆ 7 ವಾರಗಳು ನೀನು ಬರ್ತಾ ಇದೀಯಾ, ಇಂಥವನು ನೀನು ನನಗೆ ಬಿಲ್ಲನ್ನು ಕೊಟ್ಟು ಯುದ್ಧ ಮಾಡೋದಕ್ಕೆ ಸಹಾಯ ಮಾಡು ಅಂತ ಹೇಳ್ತಾರೆ. ಅಂದ್ರೆ 1 2 3 4 5 6 7 ನಂಬರು ಬಂತು ಮತ್ತು ಸೂರ್ಯನ ಸ್ತುತಿನೂ ಬಂತು. ಅಂದ್ರೆ ಸರ್ವಧರ್ಮ ಸಮ್ಮೇಳನ ಅಂತ ನಾವು ಭಾರತದ ಇಲ್ಲಿರುವ ಎಲ್ಲ ಆರ್ಷೇಯ ವೈದಿಕ ಧರ್ಮ ಅದನ್ನು ನಂಗೆ ಮಾತನಾಡಿ ಕೇಳಿರೋದು. ಆರ್ಷೇಯ ಧರ್ಮ, ಬೌದ್ಧ, ಜೈನ, ಜಾನಪದ ಇದನ್ನೆಲ್ಲ ಕುರಿತು ನಾವು ಹೇಳುವಾಗಿರುವ ಮೊದಲನೇ ಕಾಮನ್ ಪಾಯಿಂಟ್ ಏನು ಅಂದ್ರೆ ಕರ್ಮ ಸಿದ್ಧಾಂತ. ಕರ್ಮ ಅನ್ನೋದು ಎಲ್ಲರೂ ಒಪ್ಕೊಳ್ಳುವಂಥದ್ದು. ಬೌದ್ಧರು ಕರ್ಮ ಒಪ್ತಾರೆ, ದೇವರನ್ನು ಒಪ್ಪದೇ ಇರ್ಬೋದು ಅವರು, ಆದರೆ ಕರ್ಮವನ್ನು ಒಪ್ತಾರೆ. ಜೈನರು ಜಿನತತ್ವ ತೀರ್ಥಂಕರ ತತ್ವವನ್ನು ಒಪ್ತಾರೆ. ವೈದಿಕರು ಒಪ್ಪುವಂತ ಶಿವ ಅಥವಾ ವಿಷ್ಣು ಅಥವಾ ಕಾಳಿಯನ್ನು ಅವರು ಒಪ್ಪದೇ ಇರ್ಬೋದು, ಆದರೆ ಅದ್ರ ಬಗ್ಗೆ ಅಪಾರವಾದ ಗೌರವ ಇದೆ, ಅದು ಬೇರೆ ಪ್ರಶ್ನೆ. ಆದರೆ ಅವರು ಕರ್ಮವನ್ನು ಒಪ್ತಾರೆ. ಜಾನಪದದಲ್ಲಂತೂ ಕರ್ಮ ಅನ್ನೋದು ಇದ್ದೇ ಇದೆ. ಎಷ್ಟು ನೂರಾರು ಕಥೆಗಳು ಕರ್ಮಕ್ಕೆ ಸಂಬಂಧಪಟ್ಟಿದ್ದಿದೆ. ಅವಾಗ ಹೇಳ್ತಿದ್ರಲ್ಲ ಮೆಚ್ಚನ ಪರಮಾತ್ಮನು ಅಂತ ಪುಣ್ಯಕೋಟಿ, ಅದು ಕರ್ಮದ ಮಾತೇ ಅದು. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಕರ್ಮದ ಮಾತು, ಕರ್ಮ ಇದೆ. ಎರಡನೇದು, ಈ ಎಲ್ಲದರಲ್ಲೂ ಇರ್ತಕ್ಕಂಥ ಬಹಳ ಮುಖ್ಯವಾದ ಸಾಮಾನ್ಯ ಅಂಶ ಯಾವುದು ಅಂತ ಹೇಳಿದ್ರೆ ಮುಂದಿನ ಜನ್ಮವನ್ನು ಒಪ್ಪೋದು, ಪುನರ್ಜನ್ಮವನ್ನು ಒಪ್ಪೋದು. ಒಪ್ಪೋದು ಅಂದ್ರೆ ಅದು ಅನುಭವಕ್ಕೆ ಬಂದಿರೋದು. ನಾವು ಅನೇಕ ಮಕ್ಕಳು ಟಿವಿನಲ್ಲಿ ನೋಡ್ತಿರ್ತೀವಿ, 5 ವರ್ಷ, 4 ವರ್ಷ, 3 ವರ್ಷದ ಮಕ್ಕಳಿದ್ದಾರೆ. ಅವರು ಒಂದು 10-20 ಹಿಂದೂಸ್ತಾನಿ ರಾಗಗಳನ್ನು ಗುರುತಿಸ್ತಿರ್ತಾರೆ, ತಬಲಾ ನುಡಿಸ್ತಿರ್ತಾರೆ, ಅಥವಾ ಕ್ವಿಝಲ್ಲಿ ದೊಡ್ಡವರೇ ಹೇಳಕ್ಕಾಗಲ್ಲ ಆ ಥರದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿರ್ತಾರೆ. ಈಗಂತೂ ಒಂದು ಹೊಸ ಒಂದು ಯೋಗದಲ್ಲಿ ಒಂದು ಪದ್ಧತಿ ಹೇಳ್ಕೊಡ್ತಾರೆ, ಗಾಂಧಾರಿ ವಿದ್ಯಾ ಅಂತ. ಅಂದ್ರೆ ಅವರಿಗೆ ಕೆಲವು ಮಂತ್ರಗಳನ್ನು ಹೇಳಿ ಕಣ್ಣಿಗೆ ಕರ್ಚೀಫ್ ಕಟ್ಟಿದ್ರೆ ಅವ್ರಿಗೆ ಮನೆಯಲ್ಲಿ ಮೊಬೈಲ್ ಕಳೆದೋಗಿದೆ ಅನ್ಕೊಳ್ಳಿ, ಅಥವಾ ಮನೆಯಲ್ಲಿ ಇನ್ನೇನೋ ಒಂದು ವಸ್ತು ಕಳೆದೋಗಿದೆ ಅಂದ್ರೆ ಇವರು ಆ ಸಾಧನೆ ಮಾಡೋದ್ರಿಂದ ಇಂಟ್ಯೂಷನ್ ಬೆಳೆಯುತ್ತೆ. ಯಾಕೆ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಇಂಟ್ಯೂಷನ್ ಬೆಳೆಯಲ್ಲ, ಅಲ್ಲಿ ಬರೀ ಲಾಜಿಕ್ ಮಾತ್ರ ಬೆಳೀತಾ ಇದೆ ನಮ್ಮ ಶಿಕ್ಷಣ ಪದ್ಧತಿನಲ್ಲೇ. ಅಂತರ್ದೃಷ್ಟಿ ಬೆಳೆಯುತ್ತೆ, ಅಂದರೆ ಮನಸ್ಸಿಗೆ ಸಾಮಾನ್ಯವಾಗಿ ಗೊತ್ತಾಗದೇ ಇರೋ ಅಂಶಗಳು ಗೊತ್ತಾಗೋದಕ್ಕೆ ಯಾವುದು ವಿಶೇಷವಾಗಿ ಆಧ್ಯಾತ್ಮಿಕ ವ್ಯಕ್ತಿಗಳಿಗಿರುತ್ತೆ, ಆ ಶಕ್ತಿಯನ್ನು ಮಕ್ಕಳು ಬೆಳೆಸ್ಕೊಂಡು ಮಾಡುವುದನ್ನು ನಾವು ನೋಡ್ತೀವಿ. ಅವಾಗ ಆ ವಸ್ತುವನ್ನು ಅವ್ರು ಹುಡುಕೊಡ್ತಾರೆ, ಎಲ್ಲಿಂದ ಬರುತ್ತೆ ಅಂದರೆ ಇದು ಆ ರೀತಿ ಒಂದು ಶಕ್ತಿಯನ್ನು ಪಡೆಯುವುದು ಹಿಂದಿನ ಜನ್ಮದಿಂದ ಬಂದಿರೋ ಅವ್ರು ಯಾವುದೋ ಸಂಸ್ಕಾರದಿಂದ ಬಂದಿರುತ್ತೆ. ಈ ಮಾತು ನಾವು ಹೇಳ್ತೀವಿ, ಈ ಸುಮ್ಮನೆ ಬರೋದಿಲ್ಲ, ಹಿಂದಿನ ಜನ್ಮದ ಸಂಸ್ಕಾರದಿಂದ ಬಂದಿರೋದು ಇದು ಅಂತ ಹೇಳಿ. ಇದು ನಮ್ಮ ಪುನರ್ಜನ್ಮ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದ್ದು, ಕರ್ಮಕ್ಕೆ ಸಂಬಂಧಪಟ್ಟಿದ್ದು. ಮೂರನೇದು ಅವಾಗಲೇ ಹೇಳಿರೋ ಪಾಯಿಂಟು, ಲೀವ್ let leave, ಎಲ್ಲರೂ ಬದುಕಲಿ ಅಂತ. ಈ ಜಗತ್ತಿನಲ್ಲಿರುವ ಎಲ್ಲ ಪ್ರಾಣಿಗಳು ಪಕ್ಷಿಗಳು ಎಲ್ಲರೂ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳೋ ಮಾತು. ಲೋಕ ಸಮಸ್ತ ಮನುಷ್ಯಾಣಿ ಭವಂತು ಅಂತ ಹೇಳಿಲ್ಲ, ಮನುಷ್ಯರು ಮಾತ್ರವೇ ಬದುಕಲಿ ಅಂತ ಹೇಳಿಲ್ಲ. ಶಂನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ ಅಂತ ವೇದಗಳು ಹೇಳ್ತವೆ. ನಾಲ್ಕು ಕಾಲಿನ ಪ್ರಾಣಿಗಳಿಗೂ ಒಳ್ಳೇದಾಗ್ಲಿ, ಎರಡು ಕಾಲಿನ ಪ್ರಾಣಿಗಳಿಗೂ ಒಳ್ಳೇದಾಗ್ಲಿ, ಎಲ್ಲ ಶಂ ಒಳ್ಳೇದಾಗ್ಲಿ, ಮಂಗಳವಾಗ್ಲಿ ಅನ್ನೋದನ್ನ ಹರಸುವಂಥದ್ದು. ಹೋಮ ಮಾಡಬೇಕಾದ್ರೆ, ವೈದಿಕರಿಗೆ ಬಂದ್ರೆ ಹೋಮ ಮಾಡಬೇಕಾದ್ರೆ, ಯಜ್ಞ ಮಾಡಬೇಕಾದ್ರೆ ಕಟ್ಟಿಗೆ ಬೇಕು. ಕಟ್ಟಿಗೆ ಬೇಕಾದಾಗ ಮರವನ್ನು ಕಡಿಬೇಕಾಗತ್ತೆ. ಇಡೀ ಮರ ಕಡಿಬಾರ್ದು, ಮರದ ಒಂದು ಕೊಂಬೆ ಅದನ್ನ ಮಾತ್ರ ಕಡಿಬೇಕು. ಅವಾಗ ಯಜುರ್ವೇದದಲ್ಲಿ ಮಂತ್ರಗಳಿದೆ, ನಾನು ಲೋಕ ಕಲ್ಯಾಣಕ್ಕೋಸ್ಕರ ಯಜ್ಞಯಾಗಗಳನ್ನು ಮಾಡ್ತಾ ಇದ್ದೀನಿ, ಹೇ ಭೂಮಿದೇವಿಯೇ, ಹೇ ಪ್ರಕೃತಿ ತಾಯಿಯೇ, ಹೇ ವನದೇವತೆಯೇ, ದಯಮಾಡಿ ನನ್ನನ್ನು ನಿನ್ನ ಮಗನೆಂದು ಪರಿಗಣಿಸಿ ನನ್ನ ಈ ಒಂದು ತಪ್ಪನ್ನ ಅಥವಾ ದೋಷವನ್ನು ತಿದ್ದುಕೋ, ಅದನ್ನು ಕ್ಷಮಿಸು. ಮತ್ತೆ ನಾನು ಈ ಗಿಡವನ್ನು ನಾಶವಾದರೆ ಅದರ ಪಕ್ಕದಲ್ಲೇ ಇನ್ನೊಂದು ಗಿಡವನ್ನು ನೆಡ್ತಾ ಇದ್ದೀನಿ ಅನ್ನೋ ಮಂತ್ರ ವೇದಗಳಲ್ಲಿ ಬರುತ್ತೆ. ಇವತ್ತೇನು ಎಕಾಲಜಿ ಅಂತ ಹೇಳ್ತಾರೆ, ಪರಿಸರ ಪ್ರಜ್ಞೆ ಅಂತ ಹೇಳ್ತಾರೆ, ಅಲ್ಲಿ ಅದು ಬರುವಂಥದ್ದು. ಈ ರೀತಿಯ ದೃಷ್ಟಿಕೋನಗಳು ಭಾರತದಲ್ಲಿ ಹುಟ್ಟಿರುವಂಥ ಎಲ್ಲ ಮತಧರ್ಮಗಳಲ್ಲಿ, ಆಧ್ಯಾತ್ಮಿಕ ಪಂಥಗಳಲ್ಲಿ ಯಾಕೆ ಬಂತು ಅಂತ ಹೇಳಿದ್ರೆ, ಜಿಡ್ಡು ಕೃಷ್ಣಮೂರ್ತಿಗಳು ಒಂದು ಮಾತು ಹೇಳ್ತಾರೆ, ನಿನಗೆ ನೀನೇ ಗೋಡೆಗೆ ಮಣ್ಣೆ ಅಂತ. ಗೋಡೆ ಕಟ್ಟಬೇಕಾದ್ರೆ ಹೆಂಗ್ ಮಣ್ಣು ಬೇಕೋ, ನಿನಗೆ ನೀನೇ. ಒಂದು ಪದ್ಯ ಇದೆ, ಗೋಪಾಲಕೃಷ್ಣ ಅಡಿಗರದು ಅಂತ ಕಾಣುತ್ತೆ, ನಿನಗೆ ನೀನೇ ಗೆಳೆಯ, ನಿನಗೆ ನೀನೇ. ಈ ಜಗತ್ತಿನಲ್ಲಿ ನೀನು ಒಬ್ಬನೇ ಬರ್ತೀಯಾ, ಈ ಜಗತ್ತಿನಲ್ಲಿ ನೀನು ಒಬ್ಬನೇ ಹೋಗ್ತೀಯಾ, ತಗೊಂಡೋಗೋದೇನು ಅಂದ್ರೆ ಪಾಪ ಮತ್ತು ಪುಣ್ಯದ ಲೆಕ್ಕಾಚಾರ ಮಾತ್ರ, ನಿನ್ನ ಕರ್ಮದ ಲೆಕ್ಕಾಚಾರ ಮಾತ್ರ, ಮಿಕ್ಕದ್ ಯಾವ್ದನ್ನೂ ತೆಗೆದುಕೊಂಡು ಹೋಗಲ್ಲ. ಹಾಗಾಗಿ ನಮ್ಮ ಯೋಗಶಾಸ್ತ್ರಗಳಲ್ಲಿ ಜೈನರಲ್ಲಿ ಯೋಗ ಇದೆ, ಬೌದ್ಧರಲ್ಲಿ ಯೋಗ ಇದೆ, ಮಿಕ್ಕ ಮಿಕ್ಕ ವೈದಿಕರಲ್ಲಿ ಎಲ್ಲರಲ್ಲೂ ಯೋಗ ಇದೆ, ವೀರಶೈವರಲ್ಲಿ ಯೋಗ ಇದೆ, ಸಿಖ್ಖರಲ್ಲಿ ಯೋಗ ಇದೆ. ಯೋಗದಲ್ಲಿ ನಮ್ಮ ಅನಾಟಮಿ, MBBS ಮಾಡುವಾಗ ಅನಾಟಮಿ ಓದಿದ್ರೆ ಒಂದೇ ಶರೀರ ಇದೆ ಅಂತ ಹೇಳ್ತಾರೆ, ಕಣ್ಣಿಗೆ ಕಾಣುವ ಒಂದು ಫಿಸಿಕಲ್ ಬಾಡಿ. ಯೋಗದಲ್ಲಿ ಹೇಳೋದು ಮೂರು, ತ್ವಂ ದೇಹತ್ರಯಾತೀತಃ ತ್ವಂ ಕಾಲತ್ರಯಾತೀತಃ ಅನ್ನೋ ಮಾತು ಬರುತ್ತೆ ನಮಗೆ ದೇವರ ಬಗ್ಗೆ ಹೇಳಬೇಕಾದ್ರೆ. ದೇಹತ್ರಯಾತೀತ ಅಂದ್ರೆ ಮೂರು ದೇಹ ಇರಬೇಕಲ್ಲ ಮುಂಚೆ, ಒಂದು ಸೂಕ್ಷ್ಮ ಶರೀರ, ಒಂದು ಸ್ಥೂಲ ಶರೀರ, ಒಂದು ಕಾರಣ ಶರೀರ. ಈ ಕಣ್ಣಿಗೆ ಕಾಣುವಂಥದ್ದು ಸ್ಥೂಲ ಶರೀರ, ಫಿಸಿಕಲ್ ಬಾಡಿ. ಅದಲ್ಲದೆ ನಾವು ನಿದ್ದೆ ಮಾಡುವಾಗ ನಮಗೆ ನಿದ್ದೆನಲ್ಲೇ ಎಲ್ಲೆಲ್ಲೋ ಹೋಗಿ ಬರ್ತಾ ಇರ್ತೀವಿ. ಈ ನಮ್ಮ ಪೂಜ್ಯ Dharmasthala ಕ್ಷೇತ್ರದಿಂದನೇ ಬಹಳ ಬಹಳ ಹಿಂದೆ ಒಂದು ಪುಸ್ತಕ ಬಂದಿತ್ತು, ಅತೀಂದ್ರಿಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ರಷ್ಯಾದ ವಿಜ್ಞಾನಿಗಳು ಮಾಡಿರುವ ಕಿರಿಲಿಯನ್ ಫೋಟೋಗ್ರಫಿಗೆ ಸಂಬಂಧಪಟ್ಟ ಪುಸ್ತಕವನ್ನ ಈ ಕ್ಷೇತ್ರದಿಂದ ಪ್ರಕಟ ಮಾಡಿದ್ರು. ನನ್ನ ಹತ್ರ ಇದೆ ಆ ಪುಸ್ತಕ. ಅದರೊಳಗಡೆ ಕೊಡ್ತಾರೆ, ಮನುಷ್ಯನಿಗೆ ಫೋಟೋ ಹೊಡೆದ್ರೆ ಅವನು ಆರಾ ಬರುತ್ತೆ ಅಂತ.
ಅವನು ಸಾತ್ವಿಕನಾಗಿದ್ರೆ ಒಂದು ಕಲರ್ ಬರುತ್ತೆ, ರಾಜಸಿಕ ಅಂದ್ರೆ ಸಿಟ್ಟು ಮಾಡ್ಕೊಳ್ಳೋದು, ಮುನ್ನುಗ್ಗೋದು, ಎಲ್ಲ ತನಗೆ ಬೇಕು ಅನ್ನೋ ಹಪಾಹಪಿ ಇದ್ರೆ ಅವನ ಚಿತ್ರನೇ ಬೇರೆ ಥರ ಬರುತ್ತೆ ಫೋಟೋದಲ್ಲಿ. ಅವನು ತಾಮಸಿಕ ವ್ಯಕ್ತಿಯಾಗಿದ್ರೆ ಬೇರೆ ಫೋಟೋ ಬರುತ್ತೆ. ಇದು ಕಿರಿಲಿಯನ್ ಫೋಟೋಗ್ರಫಿಯಲ್ಲಿ ಬರುತ್ತೆ ಅಂತ ರಷ್ಯಾದಲ್ಲಿ ಹೇಳ್ತಾರೆ. ಅದನ್ನು ಅಡ್ವಾನ್ಸ್ ಆಗಿ ಪತಂಜಲಿ ಇತ್ಯಾದಿಯವರ ಯೋಗದಲ್ಲಿ ಮೂರು ಶರೀರಗಳಿದೆ ಅಂತ ಹೇಳ್ತಾರೆ. ಆ ಮೂರು ಶರೀರಗಳಲ್ಲಿ ಮೂರನೇದು ಕಾರಣ ಶರೀರ. ನಾವು ಮಾಡಿರುವ ಪಾಪ ಪುಣ್ಯಗಳ ಬುತ್ತಿ, ಪಾಪ ಪುಣ್ಯಗಳ ಒಂದು ಮೊತ್ತ, sum total that will be carry to the next life. ಅದಕ್ಕೇನೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಬೇಕಾದ್ರೆ ಅಂತಕಾಲೇ ಸ್ಮರೇನ್ ನಿತ್ಯಂ, ಕೊನೆಯಲ್ಲಿ ನೀನು ಯೋಚನೆ ಮಾಡುವಾಗ ಕೊನೆಯದಾಗಿ ಉಸಿರು ಬಿಡ್ತೀವಲ್ಲ ನಾವು, ಯಾರು ಪ್ರಾಣ ಬಿಟ್ಟಾಗ ಏನು ಹೇಳ್ತೀವಿ, ಉಸಿರು ಬಿಟ್ಟರು, ಕೊನೆ ಉಸಿರು ಎಳೆದರು ಅಂತ ಕನ್ನಡದಲ್ಲಿ ಹೇಳ್ತೀವಿ. ಕೊನೆ ಉಸಿರು ಬಿಡಬೇಕಾದ್ರೆ ನೀನು ಏನನ್ನ ಯೋಚನೆ ಮಾಡ್ತಿರ್ತೀಯೋ ನೀನು ಅದೇ ಆಗಿ ಹುಡ್ತೀಯ. ಆದರೆ ಅದರ ಅರ್ಥ ಅವತ್ತವನು ಯೋಚನೆ ಮಾಡಿದ್ದಲ್ಲ, ಅನೇಕ ವರ್ಷಗಳ ಕಾಲ ಗಾಂಧೀಜಿ ಹೇಳ್ತಾರೆ man is a bundle of his thoughts ಅಂತ. ಅನೇಕ ಯೋಚನೆಗಳ ಒಂದು ಮೊತ್ತವಾಗಿ ನಾವು ಬೆಳೆದಿರ್ತೀವಿ. ನಮಗೇನು ಸಂಸ್ಕಾರ ಬಂದಿರುತ್ತೋ ಅಥವಾ ಇವತ್ತಿನ ಭಾಷೆಯಲ್ಲಿ ಏನೊಂದು ಇನ್ಎವಿಟಬಲ್ ಟೇಸ್ಟ್ ಅಂತ ಬಂದಿರುತ್ತೋ ಆ ಟೇಸ್ಟನ್ನು ನಾವು ನಮ್ಮ ಸಾಯುವ ಶರೀರದೊಂದಿಗೆ ಬಿಡದೆ ಮುಂದಿನ ಜನ್ಮಕ್ಕೆ ತೆಗೆದುಕೊಂಡು ಹೋಗ್ತೀವಿ. ಅದಕ್ಕೆ ನಾವು ಹುಟ್ಟಿದ್ವಿ. ನಿಮಗೆಲ್ಲ ಸಂಜೆ ಬಂದು ಇದನ್ನು ಕೇಳಬೇಕು, ಸಂಗೀತವನ್ನು ಕೇಳಬೇಕು, ಧರ್ಮದ ದಾರಿಯಲ್ಲಿ ನಡಿಬೇಕು ಅಂದರೆ ಈ ಜನ್ಮದ ನಿಮ್ಮ ಪಾಪ ಪುಣ್ಯಗಳು ಸೇರ್ಕೊಂಡಿರುತ್ತೆ, ಪುಣ್ಯಗಳು ಸೇರ್ಕೊಂಡಿರುತ್ತೆ, ಹಿಂದಿನ ಜನ್ಮದಿಂದ ಬಂದಿರುವ ಸಂಸ್ಕಾರಗಳು ಸೇರ್ಕೊಂಡಿರುತ್ತೆ. ಮತ್ತೆ ಮಹಾವೀರ ಸ್ವಾಮಿ ಉದಾಹರಣೆ ಕೊಡೋದಾದ್ರೆ ಅವರ ಜೈನ ಪರಂಪರೆಯ ಮೊದಲನೇ ತೀರ್ಥಂಕರರು ವೃಷಭನಾಥರು. ವೃಷಭನಾಥ ತೀರ್ಥಂಕರರಿಗೆ ಆ ಒಂದು ನೀಲಾಂಜನೆಯ ಡ್ಯಾನ್ಸ್ ನರ್ತನವನ್ನು ನೋಡಿ ಅವರಿಗೆ ಒಂದು ಜೀವನ ಇಷ್ಟೇ ಅಂತ ಗೊತ್ತಾಗತ್ತೆ. ಯಾಕೆಂದ್ರೆ ಅವಳು ತೀರ್ಕೊಂಡ್ಬಿಡ್ತಾಳೆ. ಅವಳು ತೀರ್ಕೊಂಡ ತಕ್ಷಣ ಇಂದ್ರ ಇನ್ನೊಂದು ಡೂಪ್ಲಿಕೇಟ್ ಆಗಿರೋ ನೀಲಾಂಜನೆಯನ್ನು ಸೃಷ್ಟಿ ಮಾಡಿ ಆ ನಾಟ್ಯ ಕಾರ್ಯಕ್ರಮವನ್ನು ಮುಂದುವರಿಸ್ತಾನೆ. ಈ ಜೀವನದ ಕ್ಷಣಿಕತೆ ಗೊತ್ತಾಗ್ಬಿಡುತ್ತೆ ಯಾರಿಗೆ? ಆ ವೃಷಭನಾಥನಿಗೆ. ಇನ್ನೂ ತೀರ್ಥಂಕರ ಆಗಿಲ್ಲ. ಆತ ಹೋಗಿ ತಪಸ್ ಮಾಡ್ತಾರೆ. ತಪಸ್ ಮಾಡಕ್ಕೆ ಹೋದಾಗ ಒಂದು ಮಜಾ ಇದೆ, ಒಂದು ಬಹಳ ಮಜವಾದ ನಡೆದಿರೋ ಘಟನೆ ಇದು, ಜೈನ ಗ್ರಂಥಗಳಲ್ಲಿ ಬರುತ್ತೆ. ಕರ್ಮ ಅನ್ನೋದು ಎಷ್ಟು ದೊಡ್ಡದು, ಪುನರ್ಜನ್ಮ ಅನ್ನೋದು ಎಷ್ಟು ದೊಡ್ಡದು ಅನ್ನೋದನ್ನ ತೋರ್ಸೋದಿಕ್ಕೆ ಈ ಘಟನೆ ಹೇಳ್ತಾ ಇದ್ದೀನಿ. ಅವಾಗ ಅವರ ಅರಮನೆಯಲ್ಲಿದ್ದ ಅನೇಕ ಮಕ್ಕಳು, ಚಿಕ್ಕ ಚಿಕ್ಕ ಯುವಕ ಯುವತಿಯರು ಅವ್ರ ಜೊತೆ ತಪಸ್ಸಿಗೆ ಕಾಡಿಗೆ ಹೊರಡ್ತಾರೆ ಅಯೋಧ್ಯೆಯಿಂದ. ಒಂದು ಪುಟ್ಟ ಮಗು, ತೀರಾ ಚಿಕ್ಕ ಶಿಶು, ಅದು ಕೂಡ ನಾನು ಹೋಗ್ತೀನಿ ತಾತ ಅನ್ನೋ ರೀತಿ ಅದು ಹೋಗುತ್ತೆ. ಇಲ್ಲಪ್ಪ ನೀನು ಹೋಗ್ಬಾರ್ದು, ನಿನಗಲ್ಲ ಅಂತ ಹೇಳ್ತಾರೆ ಇವರು ವೃಷಭನಾಥರು. ಇಲ್ಲ ಅಂತ ಅದು ಹೋಗುತ್ತೆ. ಒಂದಷ್ಟು ಕಾಲ ಆದ್ಮೇಲೆ ಸಹಜವಾಗಿ ಪ್ರಪಂಚದ ಆಕರ್ಷಣೆ ಬಂದು ಆ ಮಗು ವಾಪಸ್ ಬರುತ್ತೆ. ಈ ಲೌಕಿಕ ಸಂಸಾರದ ಜಂಜಡದಲ್ಲಿ ಸೇರ್ಕೊಂಡು ಅನೇಕ ಭವಾವಳಿಗಳು, ಲಕ್ಷ ಲಕ್ಷ ಕೋಟಿ ಕೋಟಿ ಭವಾವಳಿಗಳನ್ನು ದಾಟಿ ಮುಂದೆ ಆ ಮಗುವೆ 24ನೇ ತೀರ್ಥಂಕರ ಮಹಾವೀರರಾಗತ್ತೆ.
ಮೊದಲನೇ ತೀರ್ಥಂಕರರ ಮನೆಯ ಮೊಮ್ಮಗು 24ನೇ ತೀರ್ಥಂಕರರಾಗಬೇಕಾದ್ರೆ ಲಕ್ಷ ಲಕ್ಷ ವರ್ಷ ಹಿಡಿತು. ಯಾಕೆಂದ್ರೆ ಧರ್ಮ ಸಾಧನೆ ಸುಲಭವಲ್ಲ, ಅಧ್ಯಾತ್ಮದ ದಾರಿ ಸುಲಭವಲ್ಲ. ಅದು ಬಿಟ್ಟು ಬೇರೆ ದಾರಿ ಇದೆಯಾ ಅಂದ್ರೆ ಬೇರೆ ದಾರಿ ಇಲ್ಲ. ಇದೊಂದೇ ದಾರಿ, ಧರ್ಮ ಒಂದೇ ದಾರಿ, ಬೇರೆ ಯಾವುದು ದಾರಿ ಇಲ್ಲ. ಯಾವ ರೀತಿ ಮಾಡ್ತೀರಾ ನೀವು? ವಿಭೂತಿ ಹಚ್ಕೊಳ್ತೀರೋ, ನಾಮ ಹಚ್ಕೊಳ್ತೀರೋ, ರುದ್ರಾಕ್ಷಿ ಇಟ್ಕೊಳ್ತೀರೋ, ಅಥವಾ ನೀವು ಕುತ್ತಿಗೆಗೆ ತುಳಸಿ ಮಾಲೆಯನ್ನು ಹಾಕೊಂಡು ಕೃಷ್ಣ ಕೃಷ್ಣ ಭಜನೆ ಮಾಡ್ತಿರೋ, ರಾಮನಾಮ ಸ್ಮರಣೆ ಮಾಡ್ತಿರೋ, ಏನೂ ಇಲ್ಲ, ನೀವು ಅದ್ವೈತಿಗಳಾಗಿ ನಿರಾಕಾರದ ಉಪಾಸನೆಯನ್ನು ಮಾಡ್ತಿರೋ, ನಾನು ಯಾವುದೂ ಇಲ್ಲ, ಗುರುವೂ ಇಲ್ಲ, ಶಿಷ್ಯನೂ ಇಲ್ಲ, ಆಕಾಶವೂ ಇಲ್ಲ, ಭೂಮಿಯೂ ಇಲ್ಲ, ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತ ಇರ್ತಿರೋ, ಹೇಗೆ ಬೇಕಾದರೂ ಇರಿ, ಆದರೆ ಸಾಧನೆಯನ್ನಂತೂ ನಾವು ಮಾಡಲೇಬೇಕಾಗತ್ತೆ. ಇದನ್ನ ಈ ದೇಶದ ಎಲ್ಲ ಪಂಥಗಳು ಮತ್ತೆ ಮತ್ತೆ ಹೇಳಿವೆ. ಅದಕ್ಕೆ ಒಂದು ಮಾತನ್ನೊಬ್ಬ ಹಿಂದಿ ಕವಿ ಹೇಳ್ತಾನೆ, ಶಪಥ ಲೇನಾ ತೋ ಸರಳ ಹೇ ಪರ್ ನಿಭಾನಾ ಹಿ ಕಠಿಣ ಹೇ, ಸಾಧನಾ ಕಾ ಪಥ ಕಠಿಣ ಹೇ. ಸಾಧನೆ ಸಾಧನೆ ಸಾಧನೆ. ಯಾವ ಗುರುಗಳ ಹತ್ರ ಹೋಗಿ ಅವ್ರು ಹೇಳೋದು, ಮಂತ್ರ ದೀಕ್ಷೆ ತಗೊಳ್ಳೋದು ಸುಲಭ ಅಪ್ಪ, ಸಾಧನೆ ಮಾಡ್ತೀಯ ನೀನು, ಸಾಧನೆ ಮಾಡಿದ್ದಾರೆ. ಸಂಗೀತ ಟೀಚರ್ನ ಹತ್ರ ಹೋಗ್ತಾರೆ, ಮೇಡಮ್ ಹತ್ರ ಮಕ್ಕಳನ್ನ ಕರ್ಕೊಂಡು, ತಾಯಿ ಖುಷಿ, ಮಗುಗೊಂದು ಸಂಗೀತ ಕಲ್ಸೋಣ. ಸಂಗೀತ ಟೀಚರ್ ಹೇಳ್ತಾರೆ ತುಂಬಾ ಸಾಧನೆ ಮಾಡ್ಬೇಕಾಗತ್ತೆ. ಇವ್ರು ಹೇಳ್ತಾರೆ, ಯಾರೋ ತಬಲಾ ಅಥವಾ ವೀಣೆ ಟೀಚರು, ಚೆನ್ನಾಗಿ ಸಾಧನೆ ಮಾಡ್ಬೇಕಾಗತ್ತೆ, ಬೆರಳೆಲ್ಲ ಪೆಟ್ಟಾಗತ್ತೆ, ಬೆರಳಿಗೆಲ್ಲ ನೋಯತ್ತೆ, ನೋಯ್ಲೇಬೇಕಾಗತ್ತೆ. ಇದೇ ಮಾತನ್ನ ಕಷ್ಟಪಡದೆ ಸಾಧನೆ ಇಲ್ಲ ಅನ್ನುವುದನ್ನ ಭಾರತೀಯ ಧರ್ಮಗಳು ಹೇಳ್ತವೆ. ಭಾರತದಲ್ಲಿ ಹುಟ್ಟರೆ ಎಲ್ಲ ಧರ್ಮಗಳು ಹೇಳ್ತವೆ, ಭಾರತೀಯ ಮಾತ್ರ ಅಲ್ಲ. ನನ್ನ ವಿಷಯ ಭಾರತೀಯ ಧರ್ಮ ಆದ್ರಿಂದ ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಬಸವಣ್ಣವರು ಅವರ ವಚನಗಳಲ್ಲಿ ಹೇಳ್ಬೇಕಾದ್ರೆ ನಾವು ಅವ್ರನ್ನ ಹೊಗಳ್ತೀವಲ್ವಾ, ಭಕ್ತಿ ಭಂಡಾರಿ ಬಸವಣ್ಣ ಅಂತ ಹೇಳಿ. ಆ ಬಸವಣ್ಣವ್ರು ಹೇಳ್ಬೇಕಾದ್ರೆ ಹೇಳ್ತಾರೆ, ಬರೀ ಭಕ್ತಿಯನ್ನು ಮಾಡಬಾರದು, ಭಕ್ತಿ ಎಂಬುದು ಗರಗಸದಂತೆ, ಬರುವಾಗಲೂ ಕೊಯ್ಯುತ್ತದೆ, ಹೋಗುವಾಗಲೂ ಕೊಯ್ಯುತ್ತದೆ. ಅದೊಂಥರ ಹಿಂದಿನಲ್ಲಿ ಒಂದು ಲವ್ ಅಫೇರ್ ಬಗ್ಗೆ ತನ್ಹಾ ಅಂತ ಒಂದು ಪದ ಹೇಳ್ತಾರೆ, ಪ್ರೇಮದ ಬಗ್ಗೆ. ಆ ಸೂಫಿ ಪೊಯೆಟ್ರಿಯಲ್ಲಿ ಬರುವಂಥ ಮಾತದು ತನ್ಹಾ ಅಂತ ಹೇಳಿ. ಅಂದ್ರೆ ತೃಷ್ಣೆ, ಅದು ಬೌದ್ಧರಲ್ಲೂ ಬರುತ್ತೆ ತನ್ಹಾ ಅನ್ನೋದು. ಅದು ಕಾಮನೆಗಳಿಗೆ ಇರುವಂಥ ತನ್ಹಾ ಬೇರೆ, ಅದು ಬೇಕು ಇದು ಬೇಕು, ಹೆಣ್ಣು ಬೇಕು, ಭೋಗ ಬೇಕು, ಸಂಪತ್ತು ಬೇಕು, ಅದು ಬೇರೆ ಒಂದು ಬಯಕೆ, ಬಾಯಾರಿಕೆ. ಇನ್ನೊಂದು ಪರಮಾತ್ಮನನ್ನು ನೋಡಬೇಕು, ಕಾಣಬೇಕು, ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಅನ್ನುವ ಒಂದು ಬಾಯಾರಿಕೆ. ಆ ಬಾಯಾರಿಕೆ ಇದೆಯಲ್ಲ, ಅದ್ರ ಬಗ್ಗೆ ಬಸವಣ್ಣ ಹೇಳ್ತಾ ಇರೋದು, ಭಕ್ತಿ ಅನ್ನೋದು ನಮ್ಮನ್ನ ಹೇಗೆ ಕಾಡತ್ತೆ ಅಂದ್ರೆ ನಮ್ಮನ್ನು ಸಂಪೂರ್ಣವಾಗಿ ಪರಿವರ್ತನೆ ಮಾಡದೆ ಬಿಡೋದೇ ಇಲ್ಲ. ಹಾಗಾಗಿ ಅಷ್ಟು ಸುಲಭವಿಲ್ಲ ಭಕ್ತಿಯನ್ನು ಮಾಡುವುದು ಅನ್ನುವುದು ನಮಗೆ ಗೊತ್ತಾಗುತ್ತೆ. ಹೀಗೆ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಒಂದೇ ವಿಚಾರವನ್ನು ಹೇಳಿರೋದು, ಹೇಳಿರುವ ರೀತಿಗಳು ಬೇರೆ ಇದೆ ಅಷ್ಟೇ. ಈಗ ಮನೆಯಲ್ಲಿ ಹಾಲಿದ್ರೆ ಕುಡಿಲಿಕ್ಕೆ, ಒಂದು ಮಗುಗೆ 3 ಮಕ್ಕಳಿದ್ರೆ ತಾಯಿಗೆ, ಒಂದು ಮಗುಗೆ ಬೋರ್ಮಿಟಾನ ಯಾವುದೋ ಹಾಕ್ಕೊಡ್ಬೋದು, ಇನ್ನೊಂದು ಮಗು ಕಷಾಯ ಇಷ್ಟ ಇದ್ರೆ ಅದಕ್ಕೆ ಕಷಾಯದ ಹಾಲನ್ನು ಹಾಕ್ಕೊಡ್ಬೋದು, ಇನ್ನೊಂದು ಮಗುಗೆ ಬಾದಾಮಿ ಹಾಲನ್ನು ಹಾಕ್ಕೊಡ್ಬೋದು. ಆದರೆ ಮೂಲ ಧಾತು ತಾಯಿ ಮನಸ್ಸಿನಲ್ಲಿರೋದು ಏನು ಅಂದ್ರೆ ಈ ಮಗು ಹಾಲು ಕುಡಿಬೇಕು ಅಂತ. ಅದರ ಫ್ಲೇವರ್ಸ್ ವ್ಯತ್ಯಾಸ ಆಗ್ಬೋದು, ಅದರ ಉದ್ದೇಶ ಜೀವನವನ್ನ ಬಲಿಷ್ಠ ಮಾಡ್ಕೊಳ್ಳೋದು, ಜೀವನವನ್ನ ಸುಂದರ ಮಾಡ್ಕೊಳ್ಳೋದು. ಇದು ಹೇಳಿ ಮುಗಿಸ್ತೀನಿ. ನನಗೆ 77 ವರ್ಷವಾಯಿತು ಪೂಜ್ಯ ಶ್ರೀಯುತ ಹೆಗಡೇಜಿಯವ್ರಿಗೆ. 77 ಕೂಡಿಸಿದ್ರೆ 7 7 14 ಆಗುತ್ತೆ. 14 ನಮ್ಮಲ್ಲಿ 14 ಲೋಕಗಳ ಸಂಕೇತ. ಜೈನರಲ್ಲೂ ಬರುತ್ತೆ, ಬೌದ್ಧರಲ್ಲೂ ಬರುತ್ತೆ, ವೈದಿಕ ಧರ್ಮದಲ್ಲೂ ಬರುತ್ತೆ. ಈ 14 ಲೋಕಕ್ಕೂ ನಮ್ಮ ಧರ್ಮ ಆಧಾರಿತ ಜೀವನಕ್ಕೂ ಏನು ಸಂಬಂಧ? ಹಾಗಾದ್ರೆ ಧಾರ್ಮಿಕರು ಗೊಡ್ಡು ಜೀವಿಗಳ, ಏನೋ ಅವ್ರಿಗೆ ಆಸಕ್ತಿ ಇರೋದಿಲ್ವಾ ಅಂದ್ರೆ, ಬೇಂದ್ರೆ ಅವ್ರು ಹೇಳ್ತಾರೆ ನೋಡಿ, 14 ಲೋಕಕ್ಕ ಚಿಮ್ಮಾಲಿ ಈ ಸುಖ, ಕುಣಿಯೋಣು ಬಾರ ಕುಣಿಯೋಣು ಬಾ, ತಾಳ್ಯಾಕ ತಂತ್ಯಾಕ ರಾಗಾದ ಚಿಂತ್ಯಾಕ ಹೆಜ್ಜಾಕ ಗೆಜ್ಜಾಕ ಕುಣಿಯೋಣು ಬಾರ, ಆಕಾಗಿ ಸಾಕಾಗಿ ಬಡತನ ಸಾಕಾಗಿ ಇದ್ದದ್ದು ಮರೆಯೋಣ ಇಲ್ಲದ್ದು ತೆರೆಯೋಣ, ಬಡನೂರು ವರುಷಾನ ಹರುಷಾದಿ ಕಳೆಯೋಣ, ಯಾಕಾಗಿ ಕೊರಗೋಣ ಕುಣಿಯೋಣು ಬಾರ ಕುಣಿಯೋಣು ಬಾರ. 14 ಲೋಕಕ್ಕೆ ಚಿಮ್ಮಲಿ ಈ ಸುಖ. ಈ ಆನಂದದ ಅನ್ವೇಷಣೆ ಧರ್ಮದ ಮೂಲ. ಧರ್ಮವನ್ನು ಆಚರಿಸಿದ್ರೆ ಏನ್ ಸಿಗತ್ತೆ ಅಂದ್ರೆ ಮೋಕ್ಷ ಸಿಗತ್ತೆ. ಆ ಮೋಕ್ಷ ಸಿಗುತ್ತೋ ಮಜಾ ಮಜಾ ಆನಂದವಾಗಿರುತ್ತೋ ಅಂದ್ರೆ ನಮ್ಮ ಎಲ್ಲ ಧರ್ಮಗಳು ಹೇಳಿರೋದು ಭಾರತದಲ್ಲಿ ಅದು ಆನಂದಮಯವಾಗಿರುತ್ತೆ. ಈ ಆನಂದಮಯವನ್ನು ಪಡೆಯುವುದಕ್ಕೆ ಧರ್ಮಮಯ ಜೀವನ ಬೇಕು. ಅದನ್ನ ಇವತ್ತು ಶ್ರೀ ಕ್ಷೇತ್ರದಲ್ಲಿ ನಾವು ಎಲ್ಲರೂ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಆ ತೀರ್ಥಂಕರ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಸಕಲ ಸನ್ಮಂಗಳವನ್ನು ಉಂಟು ಮಾಡಿ ಅಂತ ಹೇಳಿ ನಾನು ನನ್ನ ಮಾತಿಗೆ ವಂದನೆಯನ್ನು ಹೇಳ್ತೀನಿ.